ಅಯ್ಯ, ಇವೇನು ಎರಡು ಹುಡುಗಿಯರು ಎಲ್ಲ ಸಜ್ಜಾಗಿ ಎಲ್ಲ ಹೊಂಟಿದ್ದಂಗದ. ಏ ಸುಂದ್ರಿ, ಏ ನೀಲಿ, ಹಾ ಹೇಳ್ರಿ ಅತ್ತಿ. ಅಲ್ಲ ತಂಗಿ, ಈ ಇಬ್ರು ಎಲ್ಲ ಹೊಂಟಿರನ ಹೊರಗೆ ಏನಾರ ಕೆಲ್ಸ ಇತ್ತಾನೆ? ಹಾ ಹ್ಞೂನ್ರಿ ಅತ್ತಿ, ಅಕ್ಕನ ಒಂಚೂರು ಅದೊಂಚೂರು ಜನರಲ್ ಇವೆಲ್ಲ ಈಗ ಮಾತಾಡೋದಿರ್ತವಲ್ರಿ, ಇಂಗ್ಲೀಷ್ ಮಾತಾಡೋದು, ಯಾವ ಅದಕ್ಕೆ ಇದನ್ನ ಮಾತಾಡೋದು, ಆಮೇಲೆ ಈಗ ಹೊಸ ಟೈಪ್ ಅಡಿಗೆ ಮಾಡೋದು, ಆಮೇಲೆ ಸ್ವಲ್ಪ ಈಗೇನು ಭಾವರ ಆಫೀಸ್ ಇತ್ತಲ್ರಿ, ಆ ಆಫೀಸ್ನಾಗ ಒಂದು ವರ್ಕ್ ಅವ್ರ ಎದುರಿಗೆ ಒಂದು ಚೇರ್ ಇದ್ರ ಖಾಲಿ ಐತಂತ್ರಿ. ಅಕ್ಕಗ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಹೇಳ್ಕೊಟ್ಟು ಅವ್ರಿಗೆ ಬುದ್ಧಿ ಕಲ್ಸೋ ಸಲುವಾಗಿ ನಾನು ಒಂದು ಆರು ತಿಂಗಳ ಮಟ್ಟಿಗೆ ಅಕ್ಕಗ ಅಲ್ಲಿ ಜಾಬ್ ಕೊಡು ಅಂತ ಹೇಳಿನ್ರಿ. ಅವ್ರು ಹ್ಞೂ ಅಂತ ಹೇಳಿರಿ. ಒಂದ್ ವೇಳೆ ಕಲ್ತು ಚಲೋ ಇದು ಮಾಡಿದ್ರೆ ಕೊಡ್ತಾರ್ರಿ, ಇಲ್ಲಾಂದ್ರೆ ನಮ್ಮ ನಾಟಕಕ್ಕೆ ಒಂದ್ ಸ್ವಲ್ಪ ಅನುಕೂಲ ಮಾಡ್ಕೊಡ್ರಿ ಅಂತಾನೆ ಹೇಳಿನಿ. ಪಾಪ ಅವರು ಅಕ್ಕನ ಪರಿಸ್ಥಿತಿ ಅಕ್ಕಂದು ಎಲ್ಲ ತಿಳ್ಕೊಂಡು ಆಯ್ತು ತಗೋರಿ, ಒಬ್ರು ಜೀವನ ಸೆಟಲ್ ಮಾಡತ್ತೀರಿ, ನೀವು ಇಷ್ಟು ಕಷ್ಟಪಡತ್ತೀರಿ, ನಾನೊಂದು ಸಹಾಯ ಮಾಡ್ದಂಗೆ ಆಗತ್ತಾ ಅಂತ ಹೇಳ್ಯಾರಿ. ಸ್ವಲ್ಪ ಅದ್ರ ಬಗ್ಗೆನೂ ಸ್ವಲ್ಪ ನಾಲೆಜ್ ಬೇಕಲ್ರಿ, ಅದಕ್ಕೆ ಒಂಚೂರು ಅದ್ ಕಲ್ಸಕ್ಕಂತಂದು ಕರ್ಕೊಂಡು ಹೊಂಟೀನ್ರಿ. ಓ ಹೌದಾ, ಮಾಡವ ಏನ್ ಮಾಡ್ತಿ ಮಾಡ್ತಂಗಿ, ನೀ ಏನ ಮಾಡಿದ್ರು ಒಳ್ಳೇದ ಮಾಡತ್ತಿಯಲ್ಲ ಮನೆಗೆ, ಅದಕ್ಕೆ ನನ್ನ ಸಪೋರ್ಟ್ ಯಾವಾಗ ಇರತ್ತವ. ಹೋಗು ಕರ್ಕೊಂಡು ಹೋಗು.
ರಾಜು, ರಾಜು.
ಹಾಂ, ಬಂದೆ ಮೀನಾಕ್ಷಿ. ಹಾಂ, ಬಾ ಬಾ ಬಾ. ಇಲ್ಲ, ಟಿ ವಿ ಒಳಗೆ ಕ್ರಿಕೆಟ್ ಮ್ಯಾಚು ಏನು ಸೂಪರ್ ಇತ್ತು ಗೊತ್ತಾ? ಕ್ರಿಕೆಟ್ ಮ್ಯಾಚ್ ನೋಡತ್ತಿದ್ದೆ, ಬಾ.
ಇವನೇನು ಇಷ್ಟು ಬಿಂದಾಸಾಗಿ ಕ್ರಿಕೆಟ್ ಮ್ಯಾಚ್ ನೋಡ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂತ್ಬಿಟ್ಟೆನ? ಮನೆಗೆಲ್ಲ ಕೆಲಸ ಮಾಡ್ಯಾನ ಇಲ್ಲ?
ಮೀನಾಕ್ಷಿ, ಹೋಗೊಂಚೂರು ಚಾ ಮಾಡ್ಕೊಂಬರ್ತೀಯ? ಬೆಳಗ್ಗೆಯಿಂದ ಸ್ವಲ್ಪ ಯಾಕೋ ತಲೆ ಚಿಟಿ ಚಿಟಿ ಏನಾಕತೈತಿ. ಹೆಂಗೋ ನೀ ಬಂದಲ್ಲ, ಒಂಚೂರು ಚಾ ಮಾಡ್ಕೊಂಡ್ ಹೋಗು.
ಅಲ್ಲ, ಮತ್ತೆ ಮನೆಗೆಲ್ಲ ಕೆಲಸ ಮಾಡಿಯಾ? ಬಾಂಡೆ ತಿಕ್ಕದು, ಆ, ಕಸ ಹೊಡೆದು, ನೆಲ ಒರೆಸಿ, ಮತ್ತೀಗ ಅಡಿಗೆ ಎಲ್ಲ ಮಾಡಿಲ್ಲ. ನನಗಂತೂ ಫುಲ್ಲು ಸುಸ್ತಾಗ್ಬಿಟ್ಟೈತಿ. ಇವತ್ತು ನೀ ಮಾಡ್ಬೇಕಾಗಿದ್ದ ವರ್ಕು, ನಾ ಮಾಡ್ಬೇಕಾಗಿದ್ದ ವರ್ಕು ಎಲ್ಲ ನನಗೆ ಹಾಕ್ಬಿಟ್ಟಾರ. ಯಪ್ಪಾ, ಮಾಡೋದ್ರಾಗ ನನಗಂತೂ ತಲೆ ಕೆಟ್ಟು ಹೋಗ್ಬಿಡ್ತು. ಅದಕ್ಕೆ ಸರಿ ಆಯ್ತಿಲ್ಲ.
ಅಲ್ಲ ಮೀನಾಕ್ಷಿ, ನಾನು ನಿನಗೆ ಹೇಳಿನಿಲ್ಲ, ನಾನು ನಿನಗೆ ಅವಾಗ ನಾನು ನಿನಗೆ ಹೇಳಿನಿಲ್ಲ, ನನಗೆ ನಾನು ಗಂಡ್ಮಗ, ನಮ್ಮ ಮನ್ಯಾಗ ನಮ್ಮವ್ವ ಗಂಡ್ಮಗನ ಥರ ಬೆಳೆಸಾಳ. ಹೆಣ್ಮಗ ಥರ ಪಾತ್ರೆ ತಿಕ್ಕೋದು, ಕಸ ಹೊಡೆದು, ನೆಲ ಒರೆಸೋದು, ಅಡುಗೆ ಮಾಡೋದು ಇಂಥವೆಲ್ಲ ನನಗೆ ಬೆಳೆಸಿಲ್ಲ. ನನಗಂತೂ ಬರೋದು ಇಲ್ಲ. ನೀನು ಸುಮ್ಮನೆ ನನಗೆಲ್ಲ ಒತ್ತಾಯ ಮಾಡ್ಕೋಬೇಡ. ನನಗೆ ಇನ್ನೊಮ್ಮೆ ಹೇಳಕ್ಕೂ ಹೋಗ್ಬೇಡ, ನಾನು ಯಾವುದೂ ಮಾಡಿನೂ ಇಲ್ಲ.
ಅಲ್ಲ ರಾಜು, ಮತ್ತೆ ಊಟ ಹೆಂಗ್ ಮಾಡಿದಿ ನೀನು?
ಬೆಳಿಗ್ಗೆ ಊಟ ಟಿಫಿನ್ ಮಾಡಿದೆ ನಾನು. ಮಧ್ಯಾಹ್ನ ಅಲ್ಲೇ ಹೋಗಿ ಹೋಟೆಲ್ ಊಟ ಮಾಡಿದೆ. ರಾತ್ರಿ ಹೆಂಗೆ ನೀ ಬಂದ್ ಮಾಡ್ತೀಯಲ್ಲ, ಅದಕ್ಕೆ ನಾನು ರಾತ್ರಿ ಬಂದ್ ಮಾಡ್ತಾಳಂತ ನಿಲ್ಲದೀನಿ. ಯಾಕ ಈಗ ಹೋಗಿ ಮಾಡೋಕ್ಕಾಗಂಗಿಲ್ಲ ನಿನಗೆ?
ನನಗೇನು ನಿಂತಿಲ್ಲ. ಆ ನೀನು ಖಾಲಿ ಇರ್ತಿದ್ದಿ, ಯಾವುದು ಜಾಬು ಇಲ್ಲ, ಹೋಲ್ ಬಿಡು ಜಾಬ್ ಮಾಡ್ತಿರ್ತಾನ ಗಂಡ್ಮಗ ಅಂತಂದು ನಾನೆಲ್ಲ ಸಹಿಸ್ಕೊಂಡು ಅಲ್ಲಿ ಆಫೀಸ್ನೇ ಮಾಡಿ ಬಂದು ಇಲ್ಲೂ ಮಾಡ್ತಿದ್ದೆ. ಆ, ಇವಾಗ ನಿನಗೆ ಜಾಬ್ ಇಲ್ಲ, ಮನೆಯೊಳಗೆ ಕುಂತಿದ್ದಿ ಖಾಲಿದಿ. ಆದ್ರೆ ಇವಾಗಾದ್ರೂ ನೀನು ಏನು ಮಾಡಂಗಿಲ್ಲ ಅಂದ್ರೆ ಹೆಂಗ? ಸ್ವಲ್ಪ ಮನೆಯೊಳಗೆ ಇದ್ಮ್ಯಾಗ ನನ್ಗೊಂಚೂರು ಹೆಲ್ಪ್ ಆಗ್ಬೇಕನ್ನೋದು ಇಲ್ಲ ನಿನಗ. ನಾನು ಹೋಗಿ ಹೋಗಿ ನಿನ್ನ ತಂದು ಕಟ್ಕೊಳಕತ್ತೀನಲ್ಲ, ಅಯ್ಯೋ ಸ್ವಲ್ಪ ನಿಂಗೆ ಮಾನ್ಯತೆ ಇಲ್ಲ. ಅವಳು ದುಡ್ಕೊಂಡ್ ಬರ್ತಾಳ, ಅವಳು ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಅನ್ನಷ್ಟು ನಿನಗಿಲ್ಲ. ಎಲ್ಲ ನನ್ನ ಮ್ಯಾಗನ ಹಾಕ್ತೀನಿ ನೀನು. ಮತ್ತಿಷ್ಟು ದರ್ಬಾರು, ಇಷ್ಟು ಸೊಕ್ಕು, ಇಷ್ಟು ಸಿಟ್ಟು ನೋಡು ನಿನಗೆ ಹೆಂಗೈತೆ ಹಂಗ?
ಏನ ನನಗೆ ಸೊಕ್ಕು ಸಿಟ್ಟು ಅಂತಂದು ಏಕೋಚನ ಮಾತಾಡ್ತೀಯ ನೀನು? ಯಾಕ ನಿನ್ನ ಬರ್ಬರ್ತಾ ನಿನ್ನ ವರ್ತನೆ ನಿಂದೆಲ್ಲ ನಿಂದು ಚೇಂಜ್ ಆಗತ್ತೈತಿ. ಏನು ಇದೋ ನಿನ್ನ ಅಸಲಿ ಮುಖವಾಡನೋ, ಏನು ಇಷ್ಟು ನನ್ನ ನನ್ನ ಮುಂದೆ ಹಾಕೊಂಡಿದ್ದಲ್ಲ ಅದು ನಕಲಿ ಮುಖವಾಡನೋ? ಯಾವ್ದು ನಿನ್ನ ಅಸಲಿ ಮುಖವಾಡ?
ಹ್ಮ್ ನಂದಿದೆ ಅಸ್ತಿ ಮುಖವಾಡ ಅಂತ ತಿಳ್ಕೊ. ಏನ್ ಇವಾಗ ಏನ್ ಹೇಳು? ನನಗೆ ಹೊರಗ ಮನಿಯೊಳಗ ದುಡಿಯಕ್ಕಾಗಲ್ಲ, ಜಾಬ್ ನೋಡು ಅಂತ ಹೇಳಕತ್ತೀನಿ. ನಾನ್ ಜಾಬ್ ಇಲ್ಲದ ಗಂಡನ್ ನಾನ್ ಯಾಕೆ ಮಾಡ್ಕೊಳಕ್ ಹೋಗ್ಲಿ? ಆಮೇಲೆ ನೀನ್ ಕುಂದ್ರಿಸ್ ನಾ ಕುಳ್ ಹಾಕಂಗಿತ್ತಂದ್ರ ಅದ ಹೆಂಗ? ಮತ್ತೆ ಅಲ್ಲಿ ಹೊರ ದುಡ್ಕೊಂಬಂದು ಮನ್ಯಾಗ ಮಾಡ್ಕೊಂಬಂದು ನಿನ್ನ ಕುಂದ್ರಿಸ್ ನಾನ್ ಕುಳ್ ಹಾಕ್ಲಾ? ನನ್ನಿಂದ ಆಗಂಗಿಲ್ಲ. ಕೆಲಸ ಮಾಡ್ಬೇಕಂದ್ರ ಮಾಡ್ಬೇಕಷ್ಟೇ.
ನನಗೆ ಆಗಂಗಿಲ್ಲ ನೋಡು, ಹೆಂಗೀಗ?
ಆಗಂಗಿಲ್ಲ ಅಂದ್ರೆ ಹೋಗು. ಹ್ಞೂ ನಿನ್ ನಿನ್ನ ನಿನ್ನ ದಾರಿ ನೀನು ನೋಡ್ಕೊಂಡು ಹೋಗು, ಅಪ್ಪ ಅಮ್ಮ ನೋಡ್ಕೊಂಡು ಹೋಗು. ನಾನು ಅಪ್ಪ ಅಮ್ಮಗೆ ಹೇಳ್ತೀನಿ, ಹ್ಞೂ ಬೇರೆ ಒಂದು ಯಾವ್ದಾರ ಜಾಬ್ ಇರೋದು ಒಂದು ಚಲೋ ಶ್ರೀಮಂತರ ಹುಡುಗನ್ ನೋಡ್ಕೊಂಡು ಮದುವೆ ಮಾಡ್ಕೋತೀನಿ ಅಂತೇಳಿ. ನಾನು ನಿನ್ನ ಪ್ರೀತಿಗೆ ಬಲಿಯಾಗಿ ಅಷ್ಟಕ್ಕೂ ನಿನ್ನನ್ನು ಮೋಸ ಮಾಡಿದೆ. ನಿನಗೆ ಈಗಾಗಲೇ ಆಲ್ರೆಡಿ ಮದುವೆ ಆಗಿ ಹೆಂಡ್ತಿದ್ದು ನಿನ್ನನ್ನು ಮದುವೆ ಮಾಡ್ಕೊತೀನಿ ಅಂತ ಮಾತು ಕೊಟ್ಟು ಲವ್ ಮಾಡಿ ನನ್ನ ಮೋಸ ಮಾಡಿದೆ. ಆದರೂ ಹೋಗ್ಲಿ ಬಿಡು, ಆ ಹೆಂಡ್ತಿ ಸರಿಗಿಲ್ಲ ಅಂತಂದು ಬಿಡಕತ್ತಾನಲ್ಲ ಅಂತ ನಿನ್ನ ಪ್ರೀತಿಗೆ ನಾನು ಸುಮ್ಮನೆ ಮೋಸ ಮಾಡಬಾರ್ದು ಅಂತೇಳಿ ನಿನ್ನ ಮ್ಯಾಗಿನ ಪ್ರೀತಿ ಮೇಲೆ ನಾನು ನಂಬ್ಕೊಂಡು ಹಂಗೆ ನಿನ್ನ ಕುಟಾಗಿದ್ದೆ. ಆದ್ರೆ ಈಗ ನಿನಗೆ ಜಾಬೂ ಇಲ್ಲ, ದುಡಿಯಂಗೂ ಇಲ್ಲ, ಯಾವ ಜವಾಬ್ದಾರಿನೇ ಇಲ್ಲ. ಮತ್ತು ನಿನಗೆ ಅಲ್ಲೇ ಮದುವೆ ಆದವನ್ ಕೊಟ್ಟಾಗ ನಾನು ಇಷ್ಟು ಸಫರ್ ಅನ್ಭವಿಸ್ಬೇಕಾ? ಯಾಕೆ? ನನಗೆ ಆಗಂಗಿಲ್ಲ. ನೀನೇ ಒಂದು ನನ್ನ ಬಿಟ್ಟು ಹೋಗು, ಇಲ್ಲ ಜಾಬ್ ಮಾಡಕ್ಕೆ ಹೋಗು.
ಏನಪ್ಪ ಮಾಡಲಿ ನಾನೀಗ? ಮನೆಗೆ ಹೋಗೇನ ಅಂದ್ರೆ ಮನೆಗೆ ಹೆಂಡತಿ ಕೊಟ್ಟ ಡೈವರ್ಸ್ ಪೇಪರ್ ಇಸ್ಕೊಂಬಂದ್ಬಿಟ್ಟಿನಿ, ಈಕಿನ ಮಾಡ್ತೀನಿ ಮಾಡ್ಕೋತೀನಿ ಅಂತೇಳಿ. ಮನೆಯೊಳಗೆ ಆಸ್ತಿ ಅಪ್ಪ ಅವ್ವ ಯಾರು ಬೇಡ, ನಂಗೆ ಅಕ್ಕಿನ ಬೇಕು ಅಂತ ಹೇಳಿ ಹೋಗಿ ಬಂದ್ಬಿಟ್ಟಿನಿ ಆಲೆ. ಈಗ ನಾ ಹೋಗಿ ವಾಪಸ್ಸು ನಾನು ನಿಮ್ಮ ಹಂತಲ್ಲಿ ಇರ್ತೀನಿ ಅಂತಂದ್ರೆ ಅವ್ರ ಮನೆಯೊಳಗೆ ಸೇರಿಸ್ಕೊಳಕಿಲ್ಲ. ಮನೆಯೊಳಗೆ ಸುಮ್ಮನೆ ನಿಂತ್ಕೊಂಡು ಮಾತಾಡಕ್ಕೆ ಬಿಡುವಳ ನಮ್ಮವ್ವ. ಯಾಕೆ ನಮ್ಮ ನೀವು ಮಂದಿ ಬಂದಂಗೆ ಯಾಕೆ ಬಂದೆಲ್ಲ ಹೋಗು ಅಂತಾಳ. ಇನ್ನು ನಾ ಹೋಗಿ ನಾನು ಇಲ್ಲೇ ಇರ್ತೀನಿ, ನನಗೆ ಹೆಂಡತಿ ಬೇಕು, ನನ್ಗೆ ವಾಪಸ್ ನಾನು ನನ್ನ ಜೀವನ ಮಾಡ್ತೀನಿ ಅಂದ್ರೆ ನನ್ನ ಒಳಗೆ ಸೇರಿಸ್ಕೊಂತಾರ? ಆ ಸಾಧ್ಯನೇ ಇಲ್ಲ. ಎಲ್ಲರೂ ನಮ್ಮಪ್ಪ ಅವರೆಲ್ಲರೂ ನನ್ನ ಒದ್ದ ಓಡಿಸ್ತಾರ. ಈಗ ಈಕಿ ಹೇಳ್ದಂಗೆ ಕೇಳ್ಕೊಂಡು ಇಲ್ಲೇ ಮರ್ಯಾದೆ ಮುಚ್ಕೊಂಡಿರೋದು ಒಳ್ಳೇದು. ಈಗ ಈಕಿ ನಾನು ಇಲ್ಲಿಂದ ಒದ್ದು ಓಡ್ಸಳ ಅಂದ್ರೆ ಇಲ್ಲೂ ಮರ್ಯಾದಿಲ್ಲ ಅಲ್ಲೂ ಮರ್ಯಾದಿಲ್ದಂಗೆ ಆಗತ್ತೆ ನನ್ನ ಜೀವನ. ಹ್ಞೂ ಈಗ ಈಕಿನ ಮಾಡ್ಕೋತೀನಿ ಅಂತಂದು ಗಟ್ಟಿ ಧೈರ್ಯ ಮಾಡಿ ಅಲ್ಲಿಂದ ಬಂದ್ಬಿಟ್ಟಿನಿ. ಈಗ ಹೋಗಿ ಅದ ಆಫೀಸರ್ನ ಕೈಕಾಲು ಹಿಡ್ಕೊಂಡು ಕೆಲಸ ಕೇಳ್ತೀನಿ, ಇನ್ನೇನು ಮಾಡೋಕ್ಕಾಗಂಗಿಲ್ಲ. ಹ್ಞೂ ಸರಿ ಸರಿ ಆಯ್ತು ತಗೋ, ನಾಳೆ ಆಫೀಸರ್ಗೆ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಜಾಬಿಗೆ ಹೋಗ್ತೀನಿ ತಗೋ.
ಹ್ಞೂ ಸರಿ ಆಯಿತು. ಹ್ಞೂ ಈಗೇನು ಟೀ ಬೇಕಾ? ಮಾಡ್ಕೊಂಬರ್ತೀನಿ ತಡಿ.
ನಿಜ, ನಾನು ನನ್ನ ಹೆಂಡ್ತಿನ ಅಂತ ಒಳ್ಳೆ ಹೆಂಡ್ತಿನ ನಮ್ಮ ಪರಿವಾರನ ಎಲ್ಲ ಕಾಲಿಲೆ ಒದ್ದು ಬಂದ್ಬಿಟ್ಟೆ. ನಿಜ, ನಮ್ಮವ್ವ ಅಂದದ್ದು ಆ ಹುಡುಗ ಅಂದದ್ದು ಮಾತು ಸತ್ಯ. ಒಳ್ಳೇದನ್ನ ಕಾಲಿಲೆ ಒದ್ದು ಇದನ್ನ ಬೆನ್ನಿ ಕಟ್ಕೊಂಡು ಅಡ್ಡಾಕತ್ತೀನಿ. ಈಗ ಹಿಂಗೈತೆ, ಮುಂದಿನ ಹೆಂಗೈತೋ ಏನು ನನ್ನ ಹಣೆ ಬರ.
ರೀ, ಇದೇನ್ರಿ ಇದು? ಅಲ್ಲ, ಇದು ಯಾವ ಲೋಕ ರೀ ಇದು? ಅಲ್ಲ, ಮಾಯಾ ಲೋಕಕ್ಕೆ ಏನಾರ ಕರ್ಕೊಂಡ್ ಬಂದ್ವನ್ರಿ ಇವು ದೆವ್ವಗಳು ನಮ್ಮಿಬ್ಬರನ್ನು? ಏನ್ರಿ ಇದು ಅರಮನಿ? ಅಲ್ಲ, ಇದು ಯಾರ ಅರಮನಿ? ಅವರು ಹಿಂದ ಬಾಳಿ ಬದುಕಿದ್ರಲ್ಲ ರಾಜರಾಗಿ, ಆ ಅರಮನಿ ಏನ್ರಿ ಇದು? ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದವ್ರಿ ಇವು ದೆವ್ವಗಳು?
ಹೌದ್ಲೇ ವಿಜಿ, ನನಗೆ ಯಾಕೆ ಜಗ್ಗಿ ಅಂಜಿಕ್ ಪ್ರಗತಿ ಗಟ್ಟಿ ಹಿಡ್ಕೊಳ್ಳೆ. ನನ್ನ ಕೈನ ಗದ ಗದ ನಡಗಕ್ಕೆ ಬಿಟ್ಟಿದ್ಲೆ ನಾನು, ಕೈ ಕಾಲೆಲ್ಲ ಗದ ಗದ ನಡಗಕತ್ತವು. ಅಲ್ಲಲ್ಲೇ ನಮ್ಮನ್ನಿಲ್ಲಿ ಊರೆಲ್ಲ ಉಗ್ಮನಲ್ಲ, ನಮ್ಮವರಿಲ್ಲ ತಮ್ಮವರಿಲ್ಲ, ಈ ದೆವ್ವಗಳು ನಮ್ಮನ್ನ ಇಲ್ಲಿ ಕರ್ಕೊಂಬಂದು ನಮ್ಮನ್ನ ಇಟ್ಟವಲ್ಲೇ. ನಮ್ಮನ್ನ ಇದು ಯಾವ ಲೋಕಲೇ, ಇಲ್ಲಿ ಯಾವನ್ಲೇ ಇದನ್ನ ಇಲ್ಲಿ ಯಾವ ಯಾವನು ಕಾಣ್ವಲ್ಲ, ನರ ನರಪಿಲ್ಲಿ ಕಾಣ್ವಲ್ತಲ್ಲೇ. ಇದೆಲ್ಲದರ್ಲೆ ಏನ್ಲೇ ಇದು ಪಜೀತಿ, ಒಳ್ಳೆ ನಿನ್ ಬೆನ್ನ ಹತ್ಕೊಂಡ್ ಬಂದ್ ನಾನು ಇಲ್ಲಿ ಸಿಕ್ಕೊಳ್ಳಂಗ ಆತಲ್ಲೇ ನನ್ನ ಹಣೆ ಬರ.
ಹಾ, ಸುಮ್ನಿರಿ. ಒಳ ಬಳ ಒಳ ಬಳ ಅಡ್ಡ ಹೇಳಕತ್ತೀರಿ. ನಿನ್ನಿನ್ ಬಂದ್ ನಿನ್ನಿನ್ ಬಂದ್ ಏ ನಾನೇನ್ ಕನಸು ಬಿದ್ದಿತ್ತೇನ ಈ ದೆವ್ವಗಳ ಕೈ ಸಿಕ್ಕೊಂತೀನಿ ಅಂತ ಹೇಳಿ? ಏ ನೀವಳೆ ನಾನೇ ಬಂದಿಲ್ಲ ನೋಡ್ರಿ, ನಡಗದ ನಡಗಕತ್ತೀನಿ ನಾನ್. ನಂದಲ್ಲ, ನಿಮ್ ನಿಮ್ಗೆ ಎಷ್ಟು ಅಂಜಿಕೆ ಐತೆ, ನನಗೂ ಅಷ್ಟಿಲ್ಲ ಹೆಣ್ಮಗಳಾಗಿ. ಅಯ್ಯ, ನನಗೆ ಒಳ ಬಳ ಬಂದ್ ಬಂದ್ ಅಂತೀರಲ್ಲ, ನೀವೆಂತ ಗಂಡ್ಮಗ್ ನೀವು? ಅಲ್ರಿ, ಎಲ್ಲ ನನ್ನ ವೀಕ್ಷಕ ಬಂಧು ಬಾಂಧವ್ರೆ, ನೋಡ್ರಿ ಇಲ್ಲಿ ನಮ್ಮ ಪಜೀತಿನ ನಾನು ನನ್ನ ಗಂಡ ಇಬ್ರು ಇಲ್ಲಿ ದೆವ್ವದ ಕೈ ಸಿಕ್ಕು ಒದ್ದಾಡಕತ್ತೀವಿ. ಮತ್ತೆ ಆ, ನಮ್ದು ಪಜೀತಿನ ಮುಂದೆ ನೀವು ನೋಡ್ಬೇಕನ್ನಂಗಿತ್ತಂದ್ರ ಮತ್ತೆ ದಯವಿಟ್ಟು ಎಲ್ಲರೂ ಈಗ ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತಾರಲ್ಲ, ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ದೆವ್ವಕ್ಕ ಹೆಂಗ ಏನೇನ್ ಇಷ್ಟ ಐತಿ ಅಂತಂದು ನೋಡ್ರಲ್ಲ, ಹಂಗೆ ನಮ್ಗೆ ಕಮೆಂಟ್ ಮಾಡಿ ಹೆಂಗೈತೆ ಅಂತಂದು ತಿಳಿಸಿ ಹೇಳ್ರಿ. ನಮಗೆ ಭಾಳ ಅಂಜಿಕ್ ಬರಕತ್ತೈತ್ರಿ.
ಇದೇ ನಿಮ್ಮ ಅರಮನೆ, ನಿಮಗಾಗಿ ನಾನು ನಿರ್ಮಿಸಿರುವ ಅರಮನೆ. ಇಲ್ಲಿ ನೀನೇ ರಾಜ, ನಿನ್ನ ಹೆಂಡತಿನೇ ರಾಣಿ. ಇಲ್ಲಿ ನಿಮಗೆ ಯಾವುದು ಕೊರತೆ ಇಲ್ಲ. ವಜ್ರ ವೈಡೂರ್ಯ ಬಂಗಾರ ರತ್ನ ಸಿಂಹಾಸನಾದಿಗಳಿಂದ ಆ, ನಿಮ್ಮ ಆಸನಗಳು ಆ, ಎಲ್ಲಾ ರೀತಿಯಿಂದ ನಿಮಗೆ ನಾನು ಸೌಕರ್ಯ ಮಾಡೀನಿ. ನೀವು ಇಲ್ಲಿ ಆರಾಮಾಗಿರ್ರಿ ಗಂಡ ಹೆಂಡತಿ.
ಹೌದು ಹೌದು, ನೀವಿಲ್ಲಿಬ್ರು ಗಂಡ ಹೆಂಡತಿ ಆರಾಮಾಗಿರಿ. ಇದೇನ್ರಿ ದೇವ್ಗಳು ನಮಗಾಗಿ ಕಕ್ಷವಂತಲ್ರಿ? ಏನ್ರಿ ಮಾಡೋದ್ ಇವಾಗ? ನೋಡಕ ಒಳ್ಳೆ ದೊಡ್ಡ ಅರಮನೆ ಕಣಂಗ್ ಕಾಣತೈತಿ. ಒಂದ್ ಕೆಲ್ಸ ಮಾಡಿದ್ರೆ ಹೆಂಗ್ರಿ? ರೀ ರೀ ಹೆಂಗು ನಾನು ನಿಧಿ ಹುಡಿಕೊಂಡು ಹೋಗಿದ್ನ್ಯಾ ರೀ. ನಿಧಿ ಸಿಕ್ಕಿದ್ರು ನನಗೆ ಏನ್ ಅಬಾಬ ಅಂದ್ರೆ ಒಂದ್ ಮನೆ ಕಟ್ಟಕ್ ಆಕಿತ್ತ, ಇಲ್ಲ ಅಂದ್ರೆ ನನ್ ಮೈ ಮ್ಯಾಗ ಒಂದೆರಡು ಬಂಗಾರ ಸಾಮಾನ್ ಹಾಕಿದ್ದು. ಅದು ಬಿಟ್ಟು ಏನ್ ಆಕಿತ್ರಿ? ಅಲ್ರಿ, ಇಂಥ ಒಂದ್ ಅರಮನಿನ ನಾನ್ ನಾವು ಇಂಥ ಒಂದ್ ಅರಮನೆಗೆ ಇರಕ್ ಸಾಧ್ಯ ಆಕಿತ್ತ? ಇಲ್ಲಲ್ರಿ. ನಮಗ ದೆವ್ವಗಳು ಯಾಕೆ ನಮಗ ವರ ಕೊಡ ಕೊಡಕ್ ಆಗ್ತದವು? ಅದ್ ಯಾವ್ದ ಅಲಿಬಾಬನ್ ಕತಿ ಇರುತ್ತಲ್ರಿ. ಆ, ಅಲಿಬಾಬಾ ಅಲ್ಲ, ಅದ್ ಯಾವ್ದ ಆ, ದೀಪನ ತಿಕ್ಕಿ ಕೂಡಲೇ ಅದು ಬರುತ್ತಂತಲ್ರಿ ದೆವ್ವ. ಅದ್ರ ಹೆಸರು ಏನ್ರಿ ಅದು? ಬಂದು ಕೇಳಿದ್ದೆಲ್ಲ ಕೊಟ್ ಕೊಟ್ಟೋಕಿತ್ತಂತಲ್ಲ. ಹಂಗ ನಮಗೂ ಈ ದೆವ್ವ ನಾವು ಕೇಳಿದ್ದೆಲ್ಲ ಕೊಡಾಕ ಯಾಕ ನಮಗ ಕಲ್ಪವೃಕ್ಷ ಕಾಮಧೇನು ಆಗಿರ್ಬೋದ್ರಿ ಇದು. ಅದಕ್ಕ ನಮಗೆ ಈ ಅರಮನಿ ನಮ್ಮ ಆಸೆ ಪ್ರಕಾರ ನಡ್ದೈತಿಲ್ರಿ ಎಲ್ಲ. ರೀ ಒಳಗೂ ನೋಡನ್ ಸುಮ್ ಬರ್ರಿ.
ಲೇ ಹುಚ್ಚುಮುಳಿ ಹುಚ್ಚುಮುಳಿ, ನಾವಿಬ್ರೇ ಅದಿಲ್ಲಿ ಇಲ್ಲಿ, ಊರನ್ನರಿಲ್ಲ, ಮಂದಿ ಮನುಷ್ಯರು ಜನ ಸಂಜನೆ ಯಾರಿಲ್ಲ. ಯಾರ ದೆವ್ವಗಳು ಅದು ನಮ್ಮ ಕುಟಾಗ, ದೆವ್ವಗಳು ಕೂಟಾಗ ಇರ್ತೀಯನ್ಲಿ ಇಲ್ಲಿ ಹಗ್ಲಿ ರಾತ್ರಿ. ನಮ್ಮ ಕಷ್ಟ ಸುಖ ನಮ್ದು ಬಂಧು ಬಾಂಧವ್ರು ಇಲ್ದಂಗ ಇಲ್ಲಿ ಹೆಂಗ್ ದೆವ್ವಗಳು ಕುಟಾಗ ಇರ್ತಿಲ್ಲ, ಅದನ್ನ ವಿಚಾರ ಮಾಡ್ಲಿ.
ಹೇ, ಮೊದಲ ಅನ್ಭವಿಸೋದ್ ಕಲಿಬೇಕು ಯಾವಾಗ್ಲೂ, ಇಲ್ಲದ ವಿಚಾರ ಮಾಡಬಾರ್ದು ಅಲ್ರಿ. ಅರಮನೆ ಅಂತ ಅರಮನೆ ಇದ್ದಾಗ ನಾವು ಫಸ್ಟ್ ಎಲ್ಲ ಒಳಗೊಂದ್ ನೋಡಿ ಆರಾಮ್ ಇರೋಣ, ಆಮೇಲೆ ಎಲ್ಲ ಬಂಧು ಬಳಗನು ಕರ್ಸೋಣ, ಆಮೇಲೆ ಎಲ್ಲ ಆ, ನಮ್ ಲಕ್ಷ್ಮಕ್ಕ, ಜಯಕ್ಕ, ಪಾತಿ ಎಲ್ಲರನ್ನು ಇಲ್ಲೇ ಕರ್ಸ್ಕೊಂಡು ಇಟ್ಕೊಂಬಿಡೋಣ. ಇಷ್ಟು ದೊಡ್ಡ ಅರಮನೆಯಾಗ ನಾವಿಬ್ರೆ ಹೆಂಗಿರಕ್ಕಾಗತ್ತ? ಆಮೇಲೆ ಎಲ್ಲರೂ ಇಲ್ಲೇ ಇರೋಣ, ನಾವು ಬೇಕ್ ಬೇಕಾದ್ರೆ ಎಲ್ಲರನ್ನ ಇಲ್ಲೇ ಕರ್ಕೊಂಬಂದ್ ಇಟ್ಕೊಂಬಿಡೋಣ ಅಂತ, ಹೌದಿಲ್ಲ ಅವಾಗ?
ಮತ್ತೆ ಇವ್ರನ್ನ ಒಂದಿಷ್ಟು ಮಂದಿಗೆ ಬಿಟ್ಟಲ್ಲ, ಆ ಪಾತಕ ಇವ್ರು ಯಾರು, ರೇಣಕರ್ನ, ಆ ಪ್ರೇಮಕರ್ನ, ಕ ಕಲ್ಲವ್ವ ಮಲ್ಲವ್ವ, ಆ ಎಲ್ಲರನ್ನ ಬಿಟ್ಟಲ್ಲ ಮತ್ತೆ.
ಏ ಆ ಹಡ್ಬಿಟ್ಟಿರ್ ಬ್ಯಾಡ್ರಿ ಅವ್ರು. ನಾವ್ ಇಂಥ ಅರಮನೆಯಾಗ ರಾಣಿಗತೆ ನಾನು ಇರೋದು ನೋಡಿ ಹೊಟ್ಟೆ ಉರ್ಕೊಂಡು ಅತ್ತಾಗಿಂದ ಇತ್ತಾಗ ಇತ್ತಾಗಿಂದ ಇತ್ತಾಗ ಗಡ್ಡ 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 ಉಳ್ಳಾಡ್ಲಿ ಸುಮ್ನಿರ್ರಿ. ಆ ಬೆಂಡ್ಲರಿಗೆ ಹೊಟ್ಟೆ ಉರಿಕಾಗಿನ ಒಂದ್ ದಿವಸ ನಾನು ಸಿಂಹಾಸನದ ಮೇಲೆ ಕುಂದ್ರಿಸಿ, ಕ- ಇದು ಸಿಂಹಾಸನದ ಮೇಲೆ ನಾನ್ ಕುತ್ಕೊಂಡು ಅವ್ರನ್ನ ಕರೆಸಿ ನಾನು ಅವರಿಗೆ ಅವಮಾನ ಮಾಡ್ತೀನಿ. ಅವರಿಗೆ ನೋಡು ನನ್ನ ರಾಜ್ಯ ವೈಭವ ಅಂತಂದು ಅವರಿಗೆ ನೋಡ್ ನೋಡಿ ಹೆಂಗ್ ಮಾಡ್ತೀನಿ ತಡ್ರಿ ನೋಡ್ರಿ ಅಂತ.
ಲೇ, ನನಗೆ ಯಾಕ ಇದು ಅಪಾಯದ ಮುನ್ಸೂಚನೆ ಅನ್ಸತೈತ್ಲೇ.
ಅಯ್ಯ, ನಿಮಗೆ ಯಾವ ನೋಡಿ ಕೆಟ್ಟ ಬುದ್ಧಿನ. ಆ ದೆವ್ವಗಳು ಹೇಳವಿಲ್ಲ ನಿಮ್ಗೆ ಏನ್ ಮಾಡಲ್ಲ, ಕೇಳಿದೆಲ್ಲ ಕೊಡ್ತೀವಿ ಅಂತೇಳಿ. ಮತ್ತೇನೆ ಆ ಒಳ್ಳೇದೆಲ್ಲ ಇಷ್ಟೆಲ್ಲ ಕೊಟ್ಟ ದೆವ್ವಗಳು ಅನ್ಭವಿಸೋದ್ ಬಿಟ್ಟು ಹಂಚ್ಕೊಂಡ್ ಕುಂತಾನಂತ. ಅಲ್ಲ, ಇಲ್ಲಿ ಆರಾಮ್ ಇರೋಣ, ಮತ್ ಬೇಕಿದ್ರೆ ಊರಾಗ ಹೋಗಿ ವಾಕಿಂಗ್ ಮಾಡಿ ಇರೋಣ. ಊರ್ ಮಂದಿನ ಹಂಗ ಮೆಲ್ಲಕ್ಕೆ ಎಲ್ಲಾರ್ನಿ ನೋಡ್ ನಮ್ಮ ಮನೆ ಬರೋದ್ ಕರ್ಕೊಂಬಂದ್ ನಮ್ಮ ಮನೆ ತೋರ್ಸಿ ಅವ್ರವ್ರೆಲ್ಲ ಹೊಟ್ಟೆ ಉರ್ಕೊಂಡ್ ಬಂದು ಸುಮ್ನೆ ಇರ್ಬಾರ್ದ್ರೆ.
ಏನ ಅವ್ರ ಹೊಟ್ಟೆ ಉರಿಸ್ತೀವೋ ಏನ್ ನಮ್ಮ ಹೊಟ್ಟೆನ ಉರಿತಿತ್ತೋ ಯಾರಿಗ್ ಗೊತ್ತು.
ಅಯ್ಯ, ನಿಮ್ದಿದ ಹಾ ಅದೇನ ಅಂತಾರಲ್ಲ, ಬರ್ರಿ ಹಾಡಿದಾರ ಕಿಸ್ವಾಯ್ದಾಸ ಅಂತ ನಿಮ್ದೆಲ್ಲ ನಾ ಕೇಳ್ಕೊಂಡ್ ಕುಂದ್ರಕ್ ಹೋಲಿ. ಬರ್ರಿ ಒಳಗ ಇನ್ನ ಏನೈತಿ ಹೆಂಗೈತಿ ಎಲ್ಲ ನೋಡ್ಕೊಂಡ್ ಬರಂ ಬರ್ರಿ.
ಯವ್ವ ಯವ್ವ ಯವ್ವ, ಇಲ್ಲಿ ನೋಡ್ರಿ ರಾಜ ದರ್ಬಾರ. ಅಲ್ಲಿ ನೋಡ್ರಿ ಕಂಬ ನೋಡ್ರಿ, ಅವನವನ ಕಂಬ ಕಣ್ಣು ಮ್ಯಾಕೆತ್ತಿ ನೋಡೋ ತನಕ ಅದಾವಲ್ರಿ ದೊಡ್ಡ ದೊಡ್ಡವು. ಇವೇನ್ ಒಂದ್ ನಾಲ್ಕು ಮಂದಿ ಕೈ ಕೈ ಹಿಡ್ಕೊಂಡ್ರು ಅಮ್ರಂಗಿಲ್ಲ ಬಿಡ್ರಿ, ಆ ನಮ್ನಿ ದೊಡ್ಡ ದೊಡ್ಡ ಅದಾವ್ರಿ. ಅಲ್ಲಿ ನೋಡ್ರಿ ಯಾರು ಸಿಂಹಾಸನ ಕುಂತಾವು, ನಾನು ನೀವು ಇಬ್ರು ಆ ಸಿಂಹಾಸನದ ಮೇಲೆ ಕುತ್ಕೊಂಡು ನೀವೇ ರಾಜ ನಾನೇ ರಾಣಿ. ಹ್ಮ್ ಆರಾಮ್ ಇಬ್ರು ಸೇರಿ ಕೈ ಕೈ ಹಿಡ್ಕೊಂಡು ರೊಮ್ಯಾಂಟಿಕ್ ಹಾಡ್ ಹಿಡ್ಕೊಂಡ್ರೆ ನಮ್ಮನ್ನ ಯಾರು ಕೇಳರೇ ಇಲ್ಲ ಇಲ್ಲಿ. ರಾಜ ನೀನು, ರಾಣಿ ನಾನು.
ಯವ್ವ ಬಾಲೆ, ಮತ್ ಮುಂದೆ ಏನೈತ್ ನೋಡಂ ಬಾಲೆ.
ರೀ, ರೀ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಯವ್ವ ಬಂಗಾರದ್ದು ಚರಿಗೆ, ಕಪ್ಪು, ಗ್ಲಾಸು, ಟೇಬಲು, ಕುರ್ಚಿ, ಯಪ್ಪ ಉಲ್ಲಡು ಗೋಡಿ ಮೇಗ ಲೈಟು ಬೈಟು ಎಲ್ಲ. ಆ ದಿಂಬು ನೋಡ್ರಿ ಬಂಗಾರದ ಕವರು, ಆ ಚೇರು ಗೀರು ಕಾಲ್ ನೋಡ್ರಿ ಬಂಗಾರದು. ಯವ್ವ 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 ಯವ್ವ, ಎಲ್ಲ ಬಂಗಾರದ ಐತಲ್ರಿ. ಬಂಗಾರದ ಅರಮನಿ, ಬಂಗಾರದ ಕುಂದ್ರವು ಎಲ್ಲ. ಯವ್ವ ನಮ್ ಬಂಗಾರ ಆತ ನಮ್ ಜೀವನ. ಈ ಡವ್ಗಳಿಂದ ನಾವ್ ಬಂಗಾರ ಆತ ನಮ್ ಜೀವನ.
ಹ್ಞೂ, ನಿನಗೆ ಬಂಗಾರ ಆತು ಜೀವನ, ನನಗಿಲ್ಲಿ ಹೇಲಾಟ ಹತ್ತು.
ಏ ಥು, ಏನದ್ರಿ ನೀವು ಆತಗ ಯಾವಾಗ ಹೆಂಗ್ ಮಾತಾಡ್ಬೇಕಂತ ಗೊತ್ತಿಲ್ಲ ನಿಮಗೆ ಅತ್ತಾಗ. ಬರ್ರಿ ಬರ್ರಿ, ಅದು ಎಲ್ಲ ರೈತ ನೋಡ್ತೀನಿ ಬರ್ರಿ. ನೋಡ್ರಿ ನೋಡ್ರಿ, ನಮ್ಮಿಬ್ಬರಿಗೂ ಮಕ್ಕಳಕ್ಕ ಡವ್ಗಳು ಎಷ್ಟು ಸಿಸ್ಟಮೆಟಿಕ್ ಆಗಿ ಬಂಗಾರದ್ದು ಕಾಟ್ ಮಾಡ್ಸ್ಯಾವ ನೋಡ್ರಿ. ಅಮ್ಮ ಗಾದಿ ನೋಡ್ರಿ, ಅದನ್ನ ನೋಡ್ರಿ, ಅಲ್ಲಿ ನೋಡ್ರಿ ಏನು ಚಂದ ಮಾಡ್ಯಾರಿ ಯವ್ವ ಡವ್ಗಳಿಗೆ, ಏನ್ ಚಂದ ರೊಮ್ಯಾಂಟಿಕ್ ಐತಲ್ರಿ. ಆಹಾ, ಡವ್ಗಳು ನಮಗಾಗಿ ಇಷ್ಟ ಅನುಕೂಲ ಮಾಡ್ಕೊಟ್ಟವಲ್ಲೇನ್ರಿ.
ಲೇ ಲೇ, ನನಗೆ ಈ ಡೌದ ಕಾಲಾಗ ಹೊಟ್ಟೆಲ್ಲ ಒಂದ್ ನಮ್ನಿ ಆಗಿ ಈ ಬಂದ್ಬಿಟ್ಟೈತ್ಲೆ ನನಗೆ. ಅರ್ಜೆಂಟ್ ಅರ್ಜೆಂಟ್ ಬಂದೈತ್ಲೆ ನನಗೆ ಅಂಜಿಕೆಗೆ. ಎಲ್ಲಿ ಹೋಗ್ಬೇಕಂತ ಗೊತ್ತಾಗೋಲ್ತ್ಲೆ ನನಗೆ.
ಆ ನಿಮ್ದೊಂದ್ ಅತ್ತಾಗ. ಹಾ ತಡ್ರಿ, ಅಲ್ಲಿ ರೂಮ್ ಐತಲ್ಲ, ರೂಮ್ದಾಗ ಇರ್ತಾವು, ನೋಡ್ಬರ್ತೀನಿ ತಡ್ರಿ. ರೀ ಇಲ್ಲಿ ನೋಡ್ರಿ, ಇಲ್ಲಿ ಪೈಕೇನಿ ಸತಿಗೂ ಬಂಗಾರದ ಮಾಡ್ಯಾವಲ್ರಿ ಡವ್ಗಳು. ನೋಡ್ರಿ ನೋಡ್ರಿ, ನೀರು ಅಲ್ಲಿ ನೋಡ್ರಿ. ಯವ್ವ ಯವ್ವ, ಹೋಗ್ಬರ್ರಿ. ಪೈಕೇನಿ ಯಾವಾಗ ನಿಮ್ ಯಾವ ಜನ್ಮದಾಗೂ ನೀವು ಇಂಥದ್ ಕಂಡಿದ್ದಿಲ್ಲ. ನಿಮ್ ಜನ್ಮಕ್ಕ ಇದು ನನ್ನಿಂದ ನಿಮಗೆ ಇವತ್ತಿಷ್ಟೆಲ್ಲ ಸೌಭಾಗ್ಯ ಸಿಕ್ಕತಿ. ಪೈಕೇನಿ ಬಂಗಾರ ಪೈಕೇನಿ ಏನಂತದ್. ಹೋಗ್ಬರ್ರಿ.
ಏನಾದ್ರೆ ಏನು, ಯಾಕ ಅಂಜಿಕೆ ಜಗ್ಗಿ ಬರತೈತಿ? ಹ್ಞೂ ಆಯ್ತು ತಗೋ, ಹೋಗಿ ಬರ್ತೀನಿ, ಬಂದು ಮಾತಾಡ್ತೀನಿ.
ಹಾ ಹೋಗ್ ಹೋಗ್ರಿ. ನನ್ನಿಂದ ನೋಡ್ರಿ ಇವತ್ತು ಬಂಗಾರ ಬಂಗಾರದ ಪೈಕಿನ್ಯಾಗ ಅಂತ ಹೋಗಂತ ಕೆಲ್ಸ ಹಾ ಅಂತ ನಿಮಗ್ ಸಿಕ್ಕತಿ. ಮತ್ತ ಅಲ್ಲೇ ಬಂಗಾರ ಪೈಕಿನಿ ಬಂಗಾರ ಬಚ್ಚಲ ಅಂತಂದು ಅಲ್ಲೇ ತಾಸ್ಗಟ್ಲೆ ಕುಂದ್ರಬೇಡ್ರಿ, ಜಲ್ದಿ ಬರ್ರಿ. ಆಹಾ, ಎಷ್ಟು ಮೆತ್ತಗೈತಿ, ಮಲ್ಲಿಗೆ ಹೂವಿನ ಮೇಲೆ ಮಕ್ಕೊಂಡಂಗ ಆಕತೈತಿ. ಆಹಾ, ಸುಖ ನಿದ್ರೆ. ಆ ಕಣ್ಣು ಮುಂದ ಮಸ್ತು ಮಕ್ಕೊಂಬಿಟ್ರೆ ನಾನು ಏನ್ ಹೇಳಿ. ಆಹಾ, ನಿದ್ದೆ ಮಾಡ್ಬಿಡ್ತೀನಿ ತಡಿ ಇವ್ರು ಬರೋಷ್ಟೊತ್ತಿಗೆ.
ಅವನವನ ನನಗ ಅಂಜಿಕೆಗೆ ಹೇಲಾಟ ಹತ್ತೈತಿ. ಈಕಿ ನೋಡ್ದೆ, ಈಕಿನ ಗುರುಕಿ ಹೊಡ್ಯಾಕತ್ತ ಮಕ್ಕೊಂಡು. ಇವಳು ಅವಳು ಈಕಿಗೆ ಒಂದು ಚೂರು ಅಂಜಿಕಿಲ್ಲ. ದೆವ್ವ ಕೈಯ ಸಿಕ್ಕೊಂಡು ಒಂದದ ಅಂಜಿಕಿಲ್ಲ ಈಕಿಗೆ. ಯವ್ವ ಯವ್ವ, ಇಂತಕು ಇರ್ತಾಳ. ಲೇ ಎದ್ದಳ್ ಲೇ, ಲೇ ಲೇ ವಿಜ್ಜಿ, ಲೇ ಎದ್ದಳ. ನೀ ಮೌನ ಏನ್ ಅವ್ರಿಗೆ ಮಕ್ಕೊಂಡ್ಬಿಟ್ಟಿಲ್ಲ? ಲೇ ಎದ್ದಳ್ಳೆ.
ರೀ ಅವ್ವಾ, ಯಾಕೆ ಬಸ್ತೀರಿ? ಎಂತ ನಿದ್ದೆ ಹತ್ತೈತಿ. ಬರ್ರಿ, ನೀವು ಮಕ್ಕೋ ಬರ್ರಿ. ಎಂತ ಮೆತ್ತಗೈತ್ ನೋಡ್ರಿ, ಮಕ್ಕೊಂಡ್ರೆ ಕಣ್ಣಂಗ ಮಸ್ತು. ಅವ್ವಾ, ಎಷ್ಟು ನಿದ್ದೆ ಬರತೈತಂದ್ರ ಎಷ್ಟು ಜನದ ನಿದ್ದೆ ಇವತ್ತ ಮಾಡತ್ತೀನಿ ಅನ್ನಂಗಾಗೈತಿ. ಇಂಥ ಒಂದು ಹಾಸಿಗೆ ಮ್ಯಾಗ ನಾವ್ ಯಾವಾಗ ಮಕ್ಕೋಬೇಕು? ಅವನವನ ಕಲ್ಲು ಕಲ್ಲು ಇದ್ದಂಗ ಇರ್ತಾವು ಅಂತಂದ್ರೆ ಮಕ್ಕೊಂಡ್ ಮಕ್ಕೊಂಡು ಮೈಕೆ ಬ್ಯಾನಕಿತ್ತು. ಇವತ್ ನೋಡ್ರಿ, ಹೂವಿನ ಮಕ್ಕೊಂಡಂಗಾಗಿ ಹಂಗ ಎಷ್ಟು ಆತ ಅನ್ಸತೈತಿ. ಬರ್ರಿ, ಮಕ್ಕೊಂಡ್ ಬರ್ರಿ.
ಏಯ್, ಎದ್ದಳ ನೀ ಮೌನ. ಆ ನಿನ್ನ ನಿನ್ನ ಅಲ್ಲಲೇ, ಒಳಗಂತೂ ಬಂದೀವಿ, ಹೊರಗೆ ಹೋಗೋ ದಾರಿ ಎಲ್ಲೈತ್ಲೆ? ಬರೇ ಎತ್ತಂಗ್ ನೋಡು, ಬರೇ ಅದು ಇದು ಅರಮನಿ, ಆ ದಿನ ನೀರಿಂದಿದು, ಆಮೇಲೆ ಹೊರಗ ತೋಟ ಹೊಲ ಅದು ಇದು ಕಾಣ್ತೈತಿ. ಊರು ಮನೆ ಏನೋ ಕಾಣವಲ್ವು. ಏನ್ಲೇ ಇದು ಪಜೀತಿ?
ಏ, ನೀವಂತ ನೀವು ಹೆಚ್ಚಿನ ತಲೆ ಕೆಡಿಸ್ಕೊಳ್ಳಾರ ಬಿಡ್ರಿ ನೀವು. ದೇವ್ಗಳು ಹೇಳವಿಲ್ಲ ನಮಗೆ, ಅರಮನಿ ಮನಿ ಹೊಲ ಫಲ ಎಲ್ಲ ಅಲ್ಲೇ ಮಾಡ್ಕೊಡ್ತೀವಿ ನಿಮಗೆಲ್ಲ, ಅದ್ರಾಗ ಮಾಡ್ಕೊಂಡು ಆರಾಮ್ ದುಡ್ಕೊಂಡು ಎಲ್ಲ ಆರಾಮಿರ್ರಿ ಅಂತ ಹೇಳಿರಲ್ಲ. ಮತ್ತೆ ಹೊಲಗೆಲ್ಲ ಇಷ್ಟು ದೊಡ್ಡ ಅರಮನೆ ಕೊಟ್ಟಾಗ ಅದನ್ನು ಜಿಗ್ ಕೊಟ್ಟಿರ್ತಾವ. ಮತ್ತೆ ನಾವು ಏಟ್ ಉದ್ದ ಹೋದ್ರೂ ನಮಗೆ ಊರ್ ಸಿಗಂಗಿಲ್ಲ, ಅಷ್ಟು ದೊಡ್ಡ ಹೊಲ ಫಲ ಕೊಟ್ಟಿರ್ತಾವು. ಆ, ಇವತ್ತ ಆರಾಮು ಮಕ್ಕೊಂಬಿಡಣ. ಮುಂಜಾನೆ ಎದ್ದು ಏನಾರು ಮಾಡ್ಕೊಂಡು ತಿಂದು ಗಟ್ಟಿಯಾಗಿ ಅಡ್ಯಾಡ್ಕೊಂತ ಹೋಗಿ ಎಷ್ಟು ದೂರ ಅದಾವು ಹೊಲ, ಎಲ್ಲೆಲ್ಲ ಅದಾವು, ಎಷ್ಟು ದೂರ ಹೋದ್ಮ್ಯಾಗ ಊರ್ ಸಿಗ್ತೈತಿ, ಎಲ್ಲ ನೋಡ್ಕೊಂಡ್ ಬರೋಣಂತ. ಹಾ, ಬರ್ರಿ ಬರ್ರಿ, ಮಕ್ಕಳು ಬರ್ರಿ.